ಬೆಳಬೆಳಗ್ಗೆನೆ ಏನಪ್ಪ ಈ ಪಾರ್ಟಿ ಉದ್ದಿನ ಕಡ್ಡಿ ಬೆಳಗ್ತಾಳೆ ಅನ್ಕೊಂಡಿರಾ? ಹೌದು ಕಣ್ರಿ, ನನಗೆ ಗೋವಿಂದ ಅಂದರೆ ತುಂಬಾ ಇಷ್ಟ. ಸೊ ಸಾಟರ್ಡೆ ಬಂತು ಅಂದರೆ ಒಂಥರ ನನಗೆ ಹಬ್ಬನೇ. ಪೂಜೆ ಮಾಡಿ ಅವನಿಗೆ ಭಕ್ತಿಯಿಂದ ಕೈ ಮುಗಿದು ಬರೋವರೆಗೂ ನನಗೆ ಸಮಾಧಾನ ಇರಲ್ಲ ಅಂತ ಹೇಳ್ತಾ, hi hello welcome to Appi's vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ, ಏನಪ್ಪ ಈ ವಿಶ್ ಇವತ್ತು ವಿಶೇಷ ಅಂದರೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ನಾನು ರೆಡಿಯಾಗಿದ್ದೆ, ನಮ್ಮ ಪಿಂಕುನು ರೆಡಿಯಾಗಿದ್ಲು. ಹೇಗೆ ಕಾಣಿಸ್ತಿದ್ದೀವಿ ಇಬ್ಬರು ಇಬ್ಬರು ಸೂಪರ್ ಅಲ್ಲ ಅಂತ ಹೇಳ್ತಾ, ಆಲ್ರೆಡಿ ಲೇಟಾಗಿತ್ತು. ಎಂಟೂವರೆ ಬರೋಕ್ಕೆ ಹೇಳಿದ್ರೆ ಒಂಬತ್ತು ಗಂಟೆ ಆದರೂ ಹೋಗಿದ್ದಿಲ್ಲ ನಾನು. ಸೊ ಹಾಗೆ ಆದಿಲ್ ಹೋಗ್ತಾ ಬೇನಹಳ್ಳಿ ಆಂಜನೇಯ ನಮಸ್ಕಾರ ಮಾಡಿಬಿಟ್ಟು ಸೊ ಅಲ್ಲಿಂದ ಹೋಗೋಣ ಅಂತ ಹೊರಟೆ. ಸೊ ಬಿಸಿಲಿತ್ತು, ಹಾಗೆ ಲೈಟಾಗಿ, ಇನ್ನೂ ಎಂಟೂವರೆ ಅಲ್ಲ, ಸೊ ಲೈಟಾಗಿ ಬಿಸಿಲಿತ್ತು. ಸೊ ಹಾಗೆ ಹೋಗ್ಬೇಕಾದ್ರೆ ಅಲ್ಲಿ ಅಡಿಕೆ ತೋಟ ಹತ್ರ ಒಂದು ನೇಚರ್ ನೋಡಿದೆ, ಚೆನ್ನಾಗಿತ್ತು ಗಾಯ್ಸ್. ಒಂದೆರಡು ಫೋಟೋ ತಕ್ಕೊಂಡು ಕೇಳ್ತೀವಾ, ನಾವು ಎಲ್ಲಿ ಬೇಕೋ ಅಲ್ಲಿ ಫೋಟೋ ತೆಗೆಸ್ಕೊಳಲ್ಲ, ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಮಾತ್ರ ತೆಗೆಸ್ಕೊಂತೀವಿ ಅಂತ ಹೇಳ್ತಾ ಫೋನ್ ಮಾಡ್ತಾಯಿದ್ರು. ಲೇಟಾಗಿತ್ತಲ್ವಾ, ಸೊ ಹಾಗಾಗಿ ಇವೆಲ್ಲ ನಾವು ಹೋಗಿದ್ದೆ ಒಂಬತ್ತು ಗಂಟೆ ಆಗಿತ್ತು. ನಮಗೆ ಎಕ್ಸಾಕ್ಟ್ ಬರೋಕ್ಕೆ ಹೇಳಿದ್ದು ಎಂಟೂವರೆಗೆ, ನಾನು ಹೋಗ್ತಿದ್ದು ಒಂಬತ್ತು ಗಂಟೆ ಆಗಿತ್ತು. ಸೊ ಮಧ್ಯಕ್ಕೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಹೇಳಿದ್ವಿ, ಪೆಟ್ರೋಲ್ ಹಾಕ್ಸ್ಕೊತಾ ಇದ್ವಿ. ಇವರೇ ಮಾಲಾ ಮೇಡಮ್ ಅಂತ. ಸೊ ನೆಕ್ಸ್ಟ್ ನಾವು ಬಂದಿದ್ದೆ ಹೊಟ್ಟೆ ಕೇಳ ಹೊಟ್ಟೆ ಕೇಳಬೇಕಲ್ಲ ಗುರ್ರಂತಿತ್ತು. ನಾವು ಬಂದಿದ್ದೆ ಡೈನಿಂಗ್ ಹಾಲಿಗೆ. ಸೊ ನಮ್ಮ ಶಾಲೆಯ ಮಕ್ಕಳಿಗೋಸ್ಕರ ಮಾಡಿರೋಂಥ ಡೈನಿಂಗ್ ಹಾಲಿಗೆ ಬಂದು ಟಿಫನ್ ಮಾಡೋಣ ಅಂತ ಬಂದಿದ್ವಿ. ಬೆಳಗ್ಗೆ ಉಪ್ಪಿಟ್ಟು ಕೇಸರಿ ಬಾತು ಮಾಡಿಸಿದ್ರು, ಚೆನ್ನಾಗಿತ್ತು ಕಣ್ರಿ. ನಾವು ಪ್ರತಿ ವರ್ಷ ಒಂದೊಂದು ಹಳ್ಳಿಗೆ ಹೋಗಿ ಅಲ್ಲಿ ಕನ್ನಡ ರಾಜ್ಯೋತ್ಸವನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಸೆಲೆಬ್ರೇಟ್ ಮಾಡೋದ್ರ ಜೊತೆಗೇ ಸೊ ಅಲ್ಲೂ ಒಂಥರ ನಮಗೆ ಎಂಜಾಯ್ ಅನಿಸುತ್ತೆ, ಅದ್ರ ಬಗ್ಗೆ ನಾವು ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ನಾವೆಲ್ಲ ಆಲ್ರೆಡಿ ಎಲ್ಲ ಬಸ್ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರು ನಮ್ಮ ಅನ್ನಪೂರ್ಣ ಮೇಡಮ್ ಗೊತ್ತಲ್ವ, ಪದೇ ಪದೇ ಇವ್ರನ್ನ ಯಾಕೆ ವ್ಲಾಗಲ್ಲಿ ಕಾಣಿಸ್ತೀನಿ ಅಂದರೆ she is one of my favourite ಅಂತಲೇ ಹೇಳ್ತೀನಿ. ಸೊ ಹಾಗೆಯೇ ನಮ್ಮ ಬುಡ್ಡಿ ಅಲಿಯಾಸ್ ಕಾವ್ಯ, ಸೊ ಇವಳು ಬೈದ್ಲು, ಸುಮಾ ಮೇಡಮ್ಮು, ಮಾಲಾ ಮೇಡಮ್ಮು, ಮತ್ತು ಇವರು ನಮ್ಮ ಪಿ ಟೀಚರ್ ನೇತ್ರಾವತಿ ಮೇಡಮ್ ಅಂತ. ಇವರು ಇವರು ಸುಷ್ಮಾ ಅಂತ ಮ್ಯಾಥ್ಸ್ ಟೀಚರ್ ತೊಗೊಳ್ತಾರೆ ಅಂತ ಹೇಳ್ತಾ ಆಲ್ರೆಡಿ ಎಲ್ಲ ಲೇಟಾಗಿತ್ತು. ಡೆಕೋರೇಷನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದರು ಟ್ಯಾಕ್ರಿಲಿ ಹಬ್ಬ. ಇವರು ಮಾಂತೇಶ್ ಸರ್ ಗೊತ್ತಲ್ವಾ, ನಮ್ಮ ಕನ್ನಡ ಪಂಡಿತರು ಅಂತಲೇ ಹೇಳ್ತೀನಿ. ಸೊ ಇವರು ನಮಗೆ ಪಾಪ ನೋಡಿರಿ, ಅಂಥದ್ರಲ್ಲೂ ಶಾಲ್ ಉಡ್ಕೊಡ್ತಾ ಇದ್ರು. ನಮಗೆ ಶಾಲ್ ಇದ್ದಿಲ್ಲ, ಎಲ್ಲರೂ ಹಾಕೊಂಬಿಟ್ಟಿದ್ರು. ನಾವು ಲಾಸ್ಟಿಗೂ ಎಲ್ಲ ಲೇಟಾಗಿತ್ತು, ಹೋಗಿ ಹೋಗಿ ಸ್ಕೂಲಿಗೆ ಹೋಗೋತ್ತಿಗೆ ಲೇಟ್ ಆಗಿಬಿಟ್ಟಿತ್ತು. ಸೊ ನಮಗೆ ಶಾಲೇ ಸಿಕ್ಕಿದ್ದಿಲ್ಲ. ಅಂತೂ ಇಂತೂ ಕೊಟ್ಟರು ನಮಗೆ ಶಾಲು, ಹಾಕ್ಕೊಂಡ್ವಿ. ಅಲ್ಲ ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ ಮಾಡಿದ್ರು ಟ್ಯಾಕ್ರಿಲಿ ಮೆರವಣಿಗೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸುತ್.
ಹೆವಿ ಬಿಸಿಲಿತ್ತು ಗಾಯ್ಸ್, ಯಪ್ಪ ಹೆಂಗಿತ್ತು ಅಂದರೆ ಬಿಸಿಲು ಹೇಳ್ಬಾರ್ದು.
ಅಲ್ಲ, ನಂದಿಗಾವಿಲಿ ನಾವು ಸ್ಟಾರ್ಟ್ ಮಾಡಿದ್ವಿ ಜಾಥಾ ಹೋಗಲಿಕ್ಕೆ.
ನಮಗೆ.
ಬ ಬಿಸಿಲು ಭಾಳನೇ ಇತ್ತು, ನಮಗೆ ಅಷ್ಟು ಅನಿಸ್ಲಿಲ್ಲ ಬೆಳಗ್ಗೆ. ಬಟ್ಟು ಆಗ್ತಾ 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 ಟೈಮ್ ಆಗ್ತಾ ಇದ್ದಂಗೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗ್ತಾ ಆಗ್ತಾ ಹೆವಿ ಬಿಸಿಲಿತ್ತು. ನಮ್ಮ ಪ್ರಾಂಶುಪಾಲರು ಇವರು ಮತ್ತು ನಮ್ಮ ಎಲ್ಲ ಟೀಚರ್ಸು ಇವರು ಹನುಮಂತ ರೆಡ್ಡಿ ಸರ್ ಅಂತ ಎಲ್ಲರೂ ಕೂಡ ಸಹ ಭಾಗಿಯಾಗಿದ್ವಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ತುಂಬ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ವಿ. ಬೆಳಗ್ಗೆ ಗಾಯ್ಸ್ ನನ್ನ ಫೇಸ್ ಈ ಥರ ಇತ್ತು, ಆದರೆ ಈವ್ನಿಂಗ್ ಬರ್ತಾ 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 ಹೆಂಗಾಗಿತ್ತು ಅಂದರೆ, ಇವರು ನಮ್ಮ ಕನ್ನಡ ಪ್ರಾಧ್ಯಾಪಕರು ಶ್ರೀದೇವಿ ಮೇಡಮ್, ಲಕ್ಷ್ಮೀ ಮೇಡಮ್, ಮತ್ತು ಅಲ್ಲಿ ಹಿಂದೆ ಹಿಂದ್ಗಡೆ ಇರೋದು ಪ್ರತಿಭಾ ಮ್ಯಾಮ್ ಅಂತ. ಸೊ ಇವರು ಕೂಡ ನಮ್ಮ ವ್ಲಾಗಲ್ಲಿ ಜಾಯ್ನ್ ಆಗಿ ನಮಗೆ ಹಾಯ್ ಹೇಳ್ತಾ, ನಿಮಗೆ ಹಾಯ್ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ, ನಮ್ಮಣ್ಣ ಸಾಕು ಸಾಕು ಬಿಡವ್ವ ನನ್ನಲ್ಲ ಅಂತ ಹೇಳ್ತಾ ಹೋಗ್ತಾ ಇದ್ವಿ ಗಾಯ್ಸ್. ನಂದಿಗಾವಿಗೆ ಹೋಗ್ತಾ ಇದ್ವಿ. ಇವರು ನಮ್ಮ ಹನುಮಂತ ರೆಡ್ಡಿ ಸರ್, ಇವರೇ ನಮಗೆ ಸ್ಯಾಲ್ರಿ ಹಾಕೋದು ಮಂತ್ಲಿ ಮಂತ್ಲಿ. ನಮಗೆ ಖಜಾನೆ ಬಂದು ಬೀಳೋಕ್ಕೆ ಕಾರಣ ಅವರೇ ಅಂತ ಹೇಳ್ತಾ ಸ ಜಾಥಾ ಮಾಡ್ತಾ ಇದ್ವಿ. ಮಕ್ಕಳು ಸಹ ತುಂಬ ಎಲ್ಲ ಫುಲ್ಲು ಸುಸ್ತಾಗಿದ್ದರು. ಹೋಗ್ತಾ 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 ನಮಗೆ ಎಷ್ಟು ಬಿಸಿಲು ಅನಿಸ್ತಾ ಇತ್ತು. ಪಾಪ ಅಲ್ಲಿ ನಮ್ಮ ಶಾಲೆಯ ಒಂದು ಸ್ಟೂಡೆಂಟ್ ಫಾದರು ನಮ್ಮನ್ನು ಅಡ್ಡ ನಿಲ್ಲಿಸಿ ಅವರು ಕೂಡ ಆರತಿ ತೆಗೆದು ನಮಗೆಲ್ಲರಿಗೂ ಕರ್ಕೊಂಡೋಗಿ ಟೀ ಬಿಸ್ಕೆಟ್ ವ್ಯವಸ್ಥೆ ಮಾಡಿದರು. ಸೊ ಟೀ ಕುಡಿದ್ವಿ ಅಲ್ಲೊಂದು ಸ್ವಲ್ಪ ಹೊತ್ತು, ತುಂಬಾ ಚೆನ್ನಾಗಿತ್ತು. ಅವರಿಗೂ ತು ಅವರಿಗೂ ತುಂಬ ತುಂಬ thanks ಅಂತ ಹೇಳ್ತಾ, ಈ ಬಿಸಿಲಿಗೆ ನಮ್ಮ ಹೊಟ್ಟೆಗೆ ಏನು ಕೊಟ್ರು ಬೇಡ ಅಂತ ಹೇಳಲ್ಲ, ಸುಮ್ಮ ಮುಕ್ತಾ ಇರ್ತೀವಿ, ಹಿಗ್ತಾ ಇರ್ತೀವಿ, ತಿಂತಾ ಇರ್ತೀವಿ ಅಂತ ಹೇಳ್ತಾ ಇಲ್ಲಿ ಅಜ್ಜಿ ಪಾಪ ದೃಷ್ಟಿ ತೆಗಿತಾ ಇದ್ದರು, ಆರತಿ ಮಾಡ್ತಾ ಇದ್ದರು ಕನ್ನಡ ಅಂಬೆಗೆ ಅಂತ ಹೇಳ್ತಾ. ಹಳ್ಳಿಯಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಪ್ರೋತ್ಸಾಹಿಸ್ತಾರಲ್ವ. ಸೊ ಅದಕ್ಕೆ ನಾವು ನಮ್ಮ ಶಾಲೆಯಲ್ಲಿ ಕೂಡ ಒಂದು ಸಿಂಪಲ್ಲಾಗಿ ಆಚರಣೆ ಮಾಡಿಬಿಟ್ಟು ನಾವು ಈ ಥರ ಹಳ್ಳಿಗೆ ಬಂದು ಆಚರಣೆ ಮಾಡೋದು.
ಏನೋ ಕಂದಲೇ.
ಅಲ್ಲ, ಹನ್ನೊಂದುವರೆ ಆಗ್ತಾ ಆಗ್ತಾ ಯಪ್ಪ ಸುಸ್ತಾಗ್ತಿತ್ತು ಅಂದರೆ ಹೇಳ್ಬಾರ್ದು. ಈ ಬಿಸಿಲಿಗೂ ಅದಕ್ಕೂ ಸ್ಕಾರ್ಫ್ ಕಟ್ಕೊಳೋಣ ಅಂತ ಅನ್ಸೋದು. ಇವ್ರು ನಮ್ಮ ಸಿಸ್ಟರ್ ನೋಡ್ರಿ, ಇವರೆಲ್ಲ ಹೇಗಿದ್ದಾರೆ, ನಾನು ನೋಡಿ ಹೇಗೆ ಡಲ್ ಆಗಿಬಿಟ್ಟಿದೆ ನನ್ನ ಫೇಸ್ ಅಂತ ಹೇಳ್ತಾ ಪ್ರೇಕ್ಷಕರು ನೋಡ್ರಿ ಹೇಗೆ ನೋಡ್ತಿದ್ದಾರೆ. ಸ್ಟೂಡೆಂಟ್ಸ್ಗಳು ಅಲ್ಲಿನ ಶಾಲೆ ಗೌರ್ಮೆಂಟ್ ಶಾಲೆ ಮಕ್ಕಳು ಸಹ ನೋಡ್ತಾ ಇದ್ದರು. ಸೊ ಮೆರವಣಿಗೆ ಮಾಡಿ ಒಂದು ಕಡೆಗೆ ಬಂದು ನಾವು ಸೇರಿ ಸೊ ಅಲ್ಲಿ ಮಕ್ಕಳಿಂದ ಪಾರ್ಟಿಸಿಪೇಟ್ ಮಾಡಿಸ್ತಾ ಇದ್ವಿ. ಕರಾಟೆ ಮತ್ತು ಡಾನ್ಸು, ಲೇಜಿಮ್ ಡಾನ್ಸ್ ಆಗಿರ್ಬೋದು, ಮತ್ತು ಸಾಂಗ್ಸ್ ಆಗಿರ್ಬೋದು, ಎಲ್ಲದನ್ನೂ ಒಂದು ಚಿಕ್ಕ ಪ್ರೋಗ್ರಾಮ್ ಅಂತ ಇಟ್ಕೊಂಡ್ವಿ.
ಮತ್ತು ಇವರು ಹಾಯ್ ಹೇಳ್ತಾ ಇದ್ರು. ನನ್ನ ಟೀಚರ್ಸ್ ವಿಡಿಯೋ ಮಾಡ್ತಾ ಇದ್ದೆ ನಾನು, ಹಾಯ್ ಹೇಳ್ತಾನೇ ಇದ್ದರು. ನಿಮಗೂ ಕೂಡ ಹಾಯ್ ಹೇಳ್ತಿದ್ದಾರೆ. ನೀವು ಒಂದ್ಸಲ ಹಾಯ್ ಅಂತ ಕಮೆಂಟ್ ಮಾಡಿ ಆಯಿತಾ ಅಂತ ಹೇಳ್ತಾ ಅಲ್ಲ. ಆಲ್ರೆಡಿ ಲೇಜಿಮ್ ಡ್ಯಾನ್ಸ್ಗೆ ರೆಡಿಯಾಗಿದ್ದರು ನಮ್ಮ ಮಕ್ಕಳು. ಚೆನ್ನಾಗಿ ಕಲಿಸ್ತಾರೆ ನಮ್ಮ ಶಾಲೆಯಲ್ಲಿ ಕರಾಟೆ ಅಂತೂ ಎ ಒನ್ ಅಂತಲೇ ಹೇಳ್ತೀನಿ ಗಾಯ್ಸ್. ತುಂಬಾ ಚೆನ್ನಾಗಿ ಕಲಿಸ್ತಾರೆ. ನಾವು ಕರಾಟೆ ಕಲಿಬೇಕು ಅನಿಸ್ಬಿಡುತ್ತೆ ಅನಿಸ್ಬಿಡುತ್ತೆ ನಮಗೆ. ಯಾಕೆಂದರೆ ನಮಗೆ ಆ ನಮಗೆ ಕರಾಟೆನೇ ಇದ್ದಿಲ್ಲ ನಾವು ಓದಬೇಕಾದ್ರೆ. ಇವಾಗ ಎಲ್ಲ ಫೆಸಿಲಿಟಿನೂ ಇದೆ ಮಕ್ಕಳಿಗೆ ಅಲ್ವಾ? ನೋಡಿ, ಎಲ್ಲರೂ ಅಲ್ಲ ಸಜ್ಜಾಗಿದ್ದರು, ಲೇಜಿಮ್ ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡ್ರಿ ಗಾಯ್ಸ್.
Nine, ten, one, two, three, four, five, six, seven, eight, nine, ten. Three. Next, kata. Kata munori. Two, three, four, five, six, seven, eight, nine, ten. One, one, two, three, four, five, six, seven, eight, nine, ten. One, two, three, four, five, six, seven, eight, nine, three. Next.
ಲಾಸ್ಟಿಗೆ ಕರಾಟೆ ಹಂಚ್ ಹೊಡೆಯೋದಿತ್ತು ನೋಡ್ರಿ ಗಾಯ್ಸ್. ಅವ್ರ ಕೈಯೋ ಏನು ಕಬ್ಬಣನ ಅನ್ಸ್ಬಿಡ್ತು ನನಗೆ, ಅಷ್ಟು ನಾಲ್ಕು ಅಂಚನ್ನು ಕೂಡ ಹೊಡೆದ್ರು. ಸೊ ಇದನ್ನೆಲ್ಲ ಮಾಡಿಸಿರೋ ಅಂತಹ ನಮ್ಮ ಕರಾಟೆ ಸರಿಗೆ ಒಂದು ಹ್ಯಾಂಡ್ಸ್ ಆಫ್ ಹೇಳ್ತಾ, ತುಂಬಾ ಚೆನ್ನಾಗಿ ಕಲಿಸ್ತಾರೆ ಗಾಯ್ಸ್. ಅವ್ರ ಕ್ಲಾಸು ಕೂಡ ಚೆನ್ನಾಗಿರುತ್ತೆ ಅಂತ ಹಿಂತಿರುಗಿ ನೋಡ್ತಾ ಇದ್ದರೆ ಯಪ್ಪ, ಸಂಗೊಳ್ಳಿ ರಾಯಣ್ಣನೇ ಬಂದಂಗಾಯಿತು ನೋಡಿ ಗಾಯ್ಸ್. ನಮ್ಮ ಶಾಲೆಯ ಪೊ ಚೋಟು ಸಂಗೊಳ್ಳಿ ರಾಯಣ್ಣ ಹೇಗಿದ್ದಾನೆ ಅಂತ ಅವನ ಜೊತೆಗೂ ಕೂಡ ಒಂದು ಟೀಚರ್ಸ್ ಎಲ್ಲ ಫೋಟೋ ಸೆಲ್ಫಿ ಎಲ್ಲ ತೊಗೊಳ್ತಿದ್ರು. ಮತ್ತು ಭಾರತಾಂಬೆ, ಕಿತ್ತೂರು ರಾಣಿ ಚೆನ್ನಮ್ಮ, ಇನ್ನು ನಾನಾ ನಮೂನಿ ಪಾತ್ರನೂ ಹಾಕೊಂಬಂದಿದ್ರು ಸ್ಟೂಡೆಂಟ್ಸು. ತುಂಬಾ ಚೆನ್ನಾಗಿ ಕಾಣೋರು ಪಾತ್ರದ ಜೊತೆಗೆ.
ಇವರು ನಮ್ಮ ಮಾಂತೇಶ್ ಸರ್ ಅಂತ ಕನ್ನಡ ಪ್ರಾಧ್ಯಾಪಕರು. ಸೊ ಕನ್ನಡ ಇದೆ ಅಲ್ಲ ಗಾಯ್ಸ್, ತುಂಬಾ ಚೆನ್ನಾಗಿ ಹೇಳ್ತಾರೆ. ಇವ್ರ ಸ್ಪೀಚ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವ್ರ ಮೈಕ್ ಹಿಡ್ಕೊಂಡ್ರೆ ಕೇಳೋಕ್ಕೆ ಒಂದು ಯುಗ ಸಾಲದು ಗಾಯ್ಸ್ ಅಂತ ಹೇಳ್ತಲ್ಲ. ಫುಲ್ಲು ಫುಲ್ಲು ಬಿಸಿಲಾಗಿತ್ತು, ಮಕ್ಕಳಿಗೂ ಸಹ ಸುಸ್ತಾಗಿತ್ತು, ನಮಗೂ ಕೂಡ ಸುಸ್ತಾಗಿತ್ತು. ಎಲ್ಲರೂ ಅಲ್ಲ ಆಲ್ರೆಡಿ ತುಂಬಾ ಸುಸ್ತಾಗಿದ್ದರು ಅಂತ ಹೇಳ್ತಾ ಅಲ್ಲಿ ನಮ್ಮ ಲತಾ ಮೇಡಮ್ ಅಂತ ಇದ್ದರು, ಅವ್ರ ಮನೆಗೆ ಹೋದ್ವಿ ಗಾಯ್ಸ್. ನಾವಲ್ಲಿ ಹೋಗಿ ಅವರು ಸಹ ಪಾಪ ನಮಗೆ ಬಾಳೆಹಣ್ಣು, ಖಾರ ಮತ್ತು ಏನಪ್ಪ ಒಂದು ಸ್ವೀಟನ್ನ ಕೊಟ್ಟರು ಗಾಯ್ಸ್. ಕುಡಿದು ಅಲ್ಲೂ ಕೂಡ ಸಹ ಟೀ ಕುಡಿದು ಬಂದ್ವಿ ನೋಡಿ ಗಾಯ್ಸ್. ಮನೇಲಿ ಸ್ವಲ್ಪ ತಣ್ಣಗನ್ನಿಸ್ತು, ಕುತ್ಕೊಂಡಿದ್ವಿ. ಸೊ ಬಿಟ್ಟಿದ್ರೆ ಹಾಗೆ ನಿದ್ದೆ ಮಾಡೋ ಅಂಥ ಪೇಷನ್ಸು ಕೂಡ ಇದ್ವಿ, ಯಾಕಂದರೆ ಸುಸ್ತಾಗ್ಬಿಟ್ಟಿತ್ತು, ಕಾಲೆಲ್ಲ ನೋಯೋದು. ಸೊ ಇವರು ಟೀ ಕೊಡ್ತಾಯಿದ್ರು ಸರಿತಾ ಮೇಡಮ್ಮು. ನೋಡಿರಿ ಗಾಯ್ಸ್ ಎಲ್ಲ ಎಷ್ಟು ಬೆಳಗ್ಗೆ ಹೆಂಗಿದ್ದೆ, ಇವಾಗ ಹೆಂಗಿದ್ದೆ ಬ್ಲಾಕಾಗಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ವಿ ಕಂಟಿನ್ಯೂ ಮಾಡಿದ್ವಿ ಜಾಥಾನ. ಸೊ ಅಲ್ಲ ಆಲ್ರೆಡಿ ಎಲ್ಲ ಭಾಳ ಬಿಸಿಲಾಗಿತ್ತು. ಇದು ಮುಗಿಸ್ಕೊಂಡು ಸ್ಕೂಲಿಗೆ ಮತ್ತೆ ರಿಟರ್ನ್ ಹೊರಡುವ ಅಂತ ಸಮಯವಾಗಿತ್ತು. ಹಾಗಾಗಿ ಮುಗಿಸ್ಕೊಂಡು ಅಲ್ಲೆಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ ನೋಡಿ ಗಾಯ್ಸ್. ಮುಂದ್ಗಡೆ ಡ್ರಮ್ ಸೆಟ್ಟು, ಹಿಂದ್ಗಡೆ ಕನ್ನಡ ರಾಜ್ಯೋತ್ಸವದ ಬಾವುಟ, ಅದರ ಅದರ ಅದ್ರ ಜೊತೆಗೇನೆ ನಾವು ಬರ್ಕೊಟ್ಟಂಥ ಸಂದೇಶ, ಮಕ್ಕಳ ಜೊತೆ ಕೈ ಹಿಡ್ಕೊಂಡಿದ್ವಲ್ಲ ಅದು ಸಂದೇಶ ಬರ್ಕೊಟ್ಟಿದ್ದು ಅಂತ ಹೇಳ್ತಾ ನಮ್ಮ ಶಾಲೆಯಲ್ಲಿ ಟೀಮ್ಸ್ ಅಂತ ಇದೆ. Saffron teams, green team, blue team, yellow team ಅಂತ ಇದೆ ಗಾಯ್ಸ್. ಈ ಟೀಮ್ ಸಹ ಜೊತೆಗೆ ನಾವು ಬರ್ತಾ ಇದ್ವಿ ಅಂತ ಹೇಳ್ತಾ. ನಡಿ.
ಇವರು ನಮ್ಮ ಪಿ ಟೀಚರು. ಸೊ ಹಾಗಾಗಿ ನೋಡಿ ಗಾಯ್ಸ್, ಎಲ್ಲ ಆಲ್ರೆಡಿ ಮುಗಿಸ್ಕೊಂಡು ಒಂದು ಹಂತ ಮುಗಿಸ್ಕೊಂಡು ಬಂದು ಬಸ್ಸಿಗೆ ವೇಟ್ ಮಾಡ್ತಾಯಿದ್ರು. ಯಾಕಂದರೆ ಮಕ್ಕಳನ್ನೆಲ್ಲ ಕಳಿಸ್ಬೇಕಿತ್ತಲ್ಲ, ಆಳ ಆಲ್ರೆಡಿ ಎಲ್ಲ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಪಾಪ ಅವರಿಗೂ ಹೊಟ್ಟೆ ಹಸ್ತಿತ್ತು. ಸೊ ಹಾಗಾಗಿ ನಾನು ಒಂದು ಕನ್ನಡಾಂಬೆ ಬಾವುಟ ಹಿಡ್ಕೊಂಡು ಒಂದು ಲೈಟಾಗಿ ಒಂದು ವಿಡಿಯೋ ಮಾಡ್ಕೊಂಡೆ ಗಾಯ್ಸ್. ಎಲ್ಲ ಬಸ್ ಬಂದವು, ಮಕ್ಕಳನ್ನೆಲ್ಲ ಸೇಫಾಗಿ ಹತ್ತಿರಿಸಿ ಕಳಿಸ್ಬೇಕಿತ್ತಲ್ವ. ಸೊ ಹಾಗಾಗಿ ಎಲ್ಲ ಟೀಚರ್ಸು ಅದ್ರ ಕಡೆ ಗಮನ ಕೊಡ್ತಾಯಿದ್ರು. ಸೊ ಒಂದು ಒಂದು ಮೂರು ಬಸ್ಸಲ್ಲಿ ಮಕ್ಕಳನ್ನ ಹತ್ತಿರಿಸಿ ಕಳಿಸ್ತಾ ಇದ್ದಾರೆ ನೋಡಿ ಗಾಯ್ಸ್. ಗಮನ ಕೊಡ್ತಿದ್ದು ನಮ್ಮ ಟೀಚರ್ಸು ಬಸ್ಸಲ್ಲಲ್ಲ ಬಳೆಲಿ ಅಂತ ಹೇಳಲಿಕ್ಕೆ ನೋಡ್ರಿ ಗಾಯ್ಸ್. ಇಲ್ಲೂ ಬಳೆ ಬಿಡಲ್ಲ ಅಂತಾರೆ ನಮ್ಮ ಹೆಣ್ಮಕ್ಳಿಗೆ. ಏನು ಬಳೆ ಸರ ಇನ್ನೂ ಎಷ್ಟಿದ್ರೂ ಬೇಕು ಬೇಕು ಅಂತ ಅನಿಸುತ್ತೆ ಅಲ್ವಾ ಗಾಯ್ಸ್. ನೋಡ್ರಿ, ಇನ್ನೂ ಬಳೆ ತೊಗೊಳ್ತಾ ಇದ್ರಲ್ಲ ನಮ್ಮ ಟೀಚರ್ಸು ಅಂತ ಹೇಳ್ತಾ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನಾವೇನಪ್ಪ ಇಲ್ಲಿ ಬರ್ತಿದ್ದೀವಿ ಅಂತ ಶಾಕ್ ಆಗ್ತಿದೆನಾ. ಸೊ ಮನೆಗೆ ಹೋಗಿ ಶ್ ಹನ್ನೆರಡುವರೆಗೆ ಹೋಗಿ ಏನು ಮಾಡೋಣ, ಏನು ದಬಾಕದೈತೆ ಮನೇಲಿ ಅಂತ ಅಂದು ಇಲ್ಲಿ ನಮ್ಮೊಬ್ಬರು ಸಿಸ್ಟರ್ ಒಂದು ಪ್ಲೇಸ್ ಚೆನ್ನಾಗಿದೆ ಹೋಗೋಣ ಬಾ ಅಂದು ಕರ್ಕೊಂಡು ಬಂದರು. ಇದು ಕೊಟ್ರಪ್ಪಜ್ಜನ ದೇವಸ್ಥಾನ ಅಂತೆ, ಚೆನ್ನಾಗಿದೆ ರೀ ಅಂತ ಹೇಳಿದರು. ಬಂದ್ವಿ, ಬಂದು ನೋಡ್ತಿದ್ದೀವಿ ಗಾಯ್ಸ್. ಇಲ್ಲಿ ಒಂಥರ ಪೀಸ್ಫುಲ್ಲಾಗಿತ್ತು ಗೊತ್ತಾ ಗಾಯ್ಸ್. ತಣ್ಣಗೆ ಅನಿಸ್ತು, ಹಂಗೆ ಮನ್ಸಿಗೆ ಒಂಥರ ನೆಮ್ಮದಿ ಅನಿಸ್ತು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ನಾವು, ನಮ್ಮ ಸಿಸ್ಟರ್ಸ್, ನಮ್ಮ ಲಂಚ್ ಮೇಟ್ಸ್ ಇದ್ದೀವಿ. ನಮ್ಮ ಸಿಸ್ಟರ್ಸು ಒಂದು ಐದಾರು ಜನ ಇದ್ದೇವೆ ನಮ್ಮ ಲಂಚ್ ಮೇಟ್ಸು. ಅವರು ಅಷ್ಟು ಗಾಡಿ ತೊಗೊಂಬಂದಿದ್ವಿ ನಾವು. ಸೊ ಅವರೆಲ್ಲ ಬಸ್ಸಿಗೆ ಹೋದ್ರವರು, ನಾವು ಗಾಡಿ ತೊಗೊಂಬಂದಿದ್ದು. ನಾವೊಬ್ಬರು, ನಮ್ಮ ಸುಮ್ಮ ಮೇಡಮ್ ಗಾಡಿ ತೊಗೊಂಬಂದಿದ್ರು. ಸೊ ಬಂದ್ವಿ, ಅಲ್ಲಿಂದ ಒಂದು ಕೆರೆ ಇತ್ತು, ಅಲ್ಲಿಂದ ಒಂದು ಲೈಟಾಗಿ ವಾಕ್ ಮಾಡ್ಕೊಂಬರೋಣ ಅಂತ ಬಂದೆ ಗಾಯ್ಸ್. ಸೀರೆ ಚೆನ್ನಾಗಿ ಕಾಣಿಸ್ತಿತ್ತಲ್ಲ, ಸೊ ಹಾಗಾಗಿ ಹೇಗೆ ಕಾಣಿಸ್ತಿದ್ದೀನಿ ಕಮೆಂಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ. ಕೊಟ್ರಪ್ಪಜ್ಜ ಅಂದರೆ ಇದೆ ಅಂತೆ, ಇದ್ರ ಒಂಥರ ಇತಿಹಾಸನೇ ಇದೆ, ನಮಗೂ ಅಷ್ಟೊಂದು ಸ್ಪಷ್ಟವಾಗಿ ಗೊತ್ತಿಲ್ಲ, ತಿಳ್ಕೊಂಡಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಒಂದು ಕೊಟ್ರಪ್ಪಜ್ಜಿಗೂ ಒಂದು ಹಾಯ್ ಹೇಳ್ತಾ ಅಜ್ಜಿಗೇನ ಹಾಯ್ ಹೇಳಿದ್ವಿ. ಅಜ್ಜಿಗೊಂದು ಹಾಯ್ ಹೇಳ್ಬೇಕಲ್ವಾ, ಬನ್ನಿ ಅಜ್ಜಿನೂ ತೋರಿಸ್ತೀನಿ ಅಂತ ಹೇಳ್ತಾ ಅಜ್ಜಿ ನೋಡೋಕೆ ಅಂತ ಹೋದ್ವಿ ಗಾಯ್ಸಲ್ಲಿ. ಅಜ್ಜಿಗೂ ಒಂದು ಹಾಯ್ ಹೇಳಿಬಿಟ್ಟು ಮತ್ತು ನಂದಿಗಾವಿಲಿ ಅಂತ ಅಲ್ಲ, ಇಲ್ಲಿ ನಮ್ಮ ಹಳ್ಳಿಲೂ ಒಂಥರ ಹಿಸ್ಟಾರಿಕಲ್ ಪ್ಲೇಸಸ್ಗಳು ಇದ್ದಾವೆ ಗಾಯ್ಸ್, ಆದರೆ ನಮಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಈ ಥರ ಹೋದಾಗ ನಮಗೆ ಗೊತ್ತಾಗುತ್ತೆ, ಇದು ಅಜ್ಜಿ ಅಜ್ಜಿ ಅಂತ ಇಲ್ಲೇ ಆಯ್ಕೆ ಆಗಿದ್ದು ಅಂತ ಹೇಳ್ತಾರೆ, ಆಯ್ಕೆ ಆಗಿದ್ದರು ಅಂದರು. ಅದಕ್ಕೆ ಅಜ್ಜಿಗೆ ಒಂದು ಕೈ ಮುಗಿದು ಒಂದು ಸುತ್ತ ಒಂದು ಪ್ರದಕ್ಷಿಣೆ ಹಾಕಿದೆ. ಕಾಪಾಡಪ್ಪ ಅಜ್ಜಿ, ನನಗೂ ಕಾಪಾಡು, ನನ್ನ ಜೊತೆಗೆ ಇದ್ದರಿಗೂ ಕಾಪಾಡು, ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಬೇಡ್ಕೊಂಡು ಬೇಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಬಂದರೆ ನಮ್ಮ ಇವ್ರು ನಮ್ಮ ಹೆಂಗಸ್ರು ಸುಮ್ಮನೆ ಇರ್ಬೇಕಾ, ಅದರಲ್ಲೂ ಸ್ಯಾರಿ ಹಾಕೊಂಬಂದೀವಿ, ಇಳಕಲ್ ಸೀರೆ ಹಾಕೆ ಬಂದೀವಿ ಅಂದು ಲೈಟಾಗಿ ಒಂದು ಅವ್ರ ಕಡೆಯಿಂದ ಒಂದು ವಿಡಿಯೋ ಮಾಡಿಸಿದೆ ಗಾಯ್ಸ್. ಇವಳು ಹೊಸ ಮದುಮಗಳಲ್ವಾ, ಸೊ ಅವಳೇ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಆಗಿಟ್ವಿ ಅಂತ ಹೇಳ್ತಾ ನಮ್ಮ ಸಿಸ್ಟರ್.
ಇವ್ರು ನನಗೆ ಬರೀ ಅಕ್ಕಂದ್ರಷ್ಟೇ ಅಲ್ಲ, ನನಗೆ ಒಂಥರ ಫ್ರೆಂಡ್ಲಿ ಫ್ರೆಂಡ್ಸ್ ಇದ್ದ ಹಾಗೆ ನನಗೆ ನಮ್ಮ ಅಕ್ಕರು. ಸೊ ಅವ್ರ ಕಡೆಯಿಂದ ಒಂದು ಸಣ್ಣದು ವಿಡಿಯೋ ಮಾಡ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದೆ ಮಂಜುಳಾ ಮೇಡಮ್ ಮನೆಗೆ. ಸೊ ಮನೆಗೆ ಹೋದ ತಕ್ಷಣ ಅಲ್ಲಿ ಒಂದು ಆಲ್ಬಮ್ ನೋಡಿದ್ವಿ. ಅವ್ರು ಆಲ್ಬಮ್ ಕೊಟ್ಟಿದ್ರು. ಆಲ್ಬಮ್ ನೋಡಿ ಅಲ್ಲಿ ಕೊಟ್ಟಿರೋ ಸ್ನ್ಯಾಕ್ಸ್, ಮಜ್ಜಿಗೆ ಕುಡಿದ್ವಿ. ಅವ್ರಿಗೂ ಒಂದು thanks ಹೇಳ್ತಾ ನಮ್ಮ ಮುಂದಿನ ಪಯಣ ಹೋಗಿದ್ದೆ ನಮ್ಮ ಕಾವೇರಿ ಮೇಡಮ್ ಅವ್ರ ಮನೆಗೆ. ಇದು ಹೊಸ್ದಾಗಿ ಕಟ್ಸಿದ್ರು. ಗುರುಪ್ರವೇಶಕ್ಕೆ ಹೋದ ನಂತರ ನಮ್ಮ ಮತ್ತೆ ಹೋಗಿದ್ದೇ ಇಲ್ಲ. ಸೊ ಹಾಗಾಗಿ ಹೋಗಿದ್ವಿ. ಇವ್ರ ಮನೆ ಮುಂದ್ಗಡೆ ತುಂಬ ಚೆನ್ನಾಗಿ ಹೂಗಳನ್ನೆಲ್ಲ ನೆಟ್ಟಿದ್ ನೆಟ್ಟಿದ್ರು. ಚೆನ್ನಾಗಿದ್ವು, ಒಂಥರ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಅವ್ನು ನೋಡ್ಕೊತ ಒಳಗೆ ಹೋದ್ವಿ ಗಾಯ್ಸ್. ಎಲ್ಲ ಫುಲ್ಲು ಟ್ಯಾ ಬಿಸಿಲಿಗೆ ಅದಕ್ಕೂ ಸುಸ್ತಾದಂಗೆ ಆಗಿತ್ತು. ಹಂಗಾಗಿ ಫ್ರೆಶ್ ಅಪ್ ಆದ್ವಿ. ಅವ್ರ ಮನೆ ಹಿಂದ್ಗಡೆ ನೋಡ್ರಿ ಗೈಸ್, ಭತ್ತದ ಗದ್ದೆ ಅಲ್ಲೆಲ್ಲ ಒಂಥರ ತುಂಬ ಚೆನ್ನಾಗಿತ್ತು, ಪೀಸ್ಫುಲ್ ಆಗಿತ್ತು ಇವ್ರ ಮನೆ ಅಂತ ಹೇಳ್ತಾ, ಮಿರರ್ ಕಂಡ್ರೆ ಬಿಡ್ತೀವ ನಾವು ಹೆಣ್ಮಕ್ಳು? ಒಂದೇ ಒಂದು ವಿಡಿಯೋ ಮಾಡ್ಕೋಣ ಅಂತ ಮಾಡ್ಕೊಂಡ್ವಿ. ಅದೆಲ್ಲ ಆದ ತಕ್ಷಣ ಇಲ್ಲಿ ಕುತ್ಕೊಂಡು ಹರಟೆ ಹೊಡಿತಾ ಇದ್ವಿ. ಹರಟೆ ಹೊಡಿತಾ ಹೊಡಿತಾ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಇವಳ ಹೆಸರು ಚಿನ್ನು ಅಂತ, ಹೆವಿ ಶಾರ್ಪ್ ಗರ್ಲ್ ಅಂತಲೇ ಹೇಳ್ತೀನಿ ಗಾಯ್ಸ್. ತುಂಬ ಮಾತಾಡ್ತಾಳೆ. ಅವಳದ್ದು ಒಂದು ವಿಡಿಯೋ ಹಾಕ್ತೀನಿ, ನೋಡುವಂತ್ರಿ ಎಷ್ಟು ಶಾರ್ಪ್ ಇದ್ದಾಳೆ ಅಂತ. ಅವಳ ಜೊತೆಗೆ ಇವಳು ಸಣ್ಣಕ್ಕೆ ಆಗ್ಬಿಟ್ಟಿದ್ಲು ನಮ್ಮ ಮನು ಮೇಡಮ್ ಅವರು. ಅವ್ಳ ಜೊತೆ ಸೇರ್ಕೊಂಡು ಇವಳು ಅಂಚೆ ಮಿಂಚೆ ಅಂತ ಆಡ್ತಾ ಇದ್ಲು ನೋಡ್ರಿ ಗಾಯ್ಸ್. ಅವಳ ವಿಡಿಯೋ ನೋಡಿ ಗಾಯ್ಸ್.
ಸಪ್ಪಳಾದ ಕೊತ್ತಂಬರಿ ಬೀಜ ಸಾರಪ್ಪು ಸಪ್ಪು ಇವಳು ಮಾಡೋ ತಪ್ಪು.
ಮುಂದೆ ಏನು ಏನಂತಾರ? ಮುಂದೆ ಏನಂತಾರಲ್ಲ? ಎಂತ ಹೆಸರು ಹೇಳ್ತಾರಲ್ಲ ಒಂದು? ಗಿಲಿ ಗಿಲಿ ಗಿಲಿ.
ಗಿಲಿ ಗಿಲಿ ಅಂತ ಗಿಲಿ.
ಹ್ಮ್. ಹ್ಮ್ ಅಂತಾರೆ ಸಿಲಿ ಸಿಲಿ.
ಅಷ್ಟರ.
ಹ್ಮ್ ಇದು.
ನೋಡಿದ್ರಲ್ಲ ಗಾಯ್ಸ್, ಹೆವಿ ಶಾರ್ಪು ಇವರು. ನಮ್ಮ ಕಾವೇರಿ ಮೇಡಮ್ ಇದ್ದಾರಲ್ಲ, ಅವ್ರ ಅಕ್ಕನ ಮಗಳು ಚಿನ್ನು ಅಂತ. ಸೊ ಕ್ಯೂಟ್ ಗರ್ಲ್ ಅಂತ ಹೇಳ್ತಾ, ಆಲ್ರೆಡಿ ಎಲ್ಲ ಟೈಮ್ ಆಗಿತ್ತು, ಮನೆಗೆ ಹೊರಡೋ ಅಂಥ ಸಮಯ ಆಗಿತ್ತು. ಮನೆಗೆ ಬರೋಣ ಅಂತ ಅದರಲ್ಲೂ ಭಯ ಭಯದಲ್ಲಿ ಬಂದು, ಯಾಕೆಂದರೆ ಉಗಿಸ್ಕೊಳೋ ಕಾರ್ಯಕ್ರಮ ಇತ್ತು. ಹೋಗಿದ್ದು ಎಂಟುವರೆಗೆ, ಬಂದಿದ್ದು ನಾಲ್ಕು ಗಂಟೆಗೆ ಅನ್ನಂತ ನಮ್ಮ ಅಮ್ಮನ ಡೈಲಾಗ್ ಇದು. ಸೊ ಹೇಳ್ಸ್ಕೊಳ್ಳೇಬೇಕಿತ್ತಲ್ಲ, ಕೇಳಿಸ್ಕೋಬೇಕಿತ್ತು ಅಂತ ಹೇಳ್ತಾ, ಈ ನನ್ನ ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದ್ದೇನೆ please share, like, comment, subscribe ಅಂತ ಹೇಳ್ತಾ, ನೋಡಿ ಗಾಯ್ಸ್, ನನ್ನ ಫೇಸ್ ಹೀಗಾಗಿತ್ತು. ಫೈನಲಿ ಮನೆಗೆ ಬರೋತ್ತಿಗೆ ಉಗಿಸ್ಕೋಬೇಕಿತ್ತಲ್ಲ, ಉಗಿಸ್ಕೊಂಡ್ಮೇಲೆ ಫೇಸ್ ತೊಳ್ಕೊಳೋಣ ಅನ್ಕಂಡೆ. ಬಾಯ್.